ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಆರಾಮದಿರಿ ಮತ್ತು ಚೆನ್ನಾಗಿ ಸ್ಟಡಿ ಮಾಡ್ತಾ ಇದ್ದೀರಿ ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ಗೆ. ಇನ್ನೇನು ಒಂದು ಆರಿಂದ ಏಳು ದಿನ ಉಳಿದೈತಿ ಪರೀಕ್ಷೆಗೆ. ಪರೀಕ್ಷಾ ಸಮಯದೊಳಗಡೆ ನಾವು ಏನು ಮಾಡಬೇಕಾಗಿದೆ ಮತ್ತು ಹೆಚ್ಚಿಗೆ ಯಾವ ವಿಷಯಕ್ಕೆ ಫೋಕಸ್ ಮಾಡಬೇಕಾಗಿದೆ ಮತ್ತು ಮಾದರಿ ಏನು ಪ್ರಶ್ನೆ ಪತ್ರಿಕೆ ಕೂಡ ನಾನು ಕೆಲವಷ್ಟು ವಿಷಯಗಳನ್ನು ನಿಮಗೆ ನಾನು ಹೇಳಲಿಕ್ಕೆ ಬಂದಿದ್ದೇನೆ. ಆತ್ಮೀಯರೇ, ನಿಮಗೆ ಒಂದು ಆರು ದಿನ ಟೈಮ್ ಉಳಿದಿದೆ. ಇದು ಅತ್ಯಂತ ಏನು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರುವಂಥ ಸಮಯವಾಗಿದೆ. ನೀವು ಯಾವುದೇ ಕಾರಣಕ್ಕೂ ಬೇರೆ ಬೇರೆ ವಿಷಯದ ಬಗ್ಗೆ ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಯಾವುದೇ ವಿಷಯ ಆಗಿರ್ಬೋದು, ಅದು ನಿಮ್ಮ ಒಂದು ಕುಟುಂಬದಿಂದ ಇಟ್ಕೊಂಡು ಹೊರಗೆ ನಡೆಯುತ್ತಿರುವಂಥ ವಿಷಯದ ಬಗ್ಗೆ ಆಗಿರ್ಬೋದು. ನಾನು ಮುಖ್ಯ ವಿಷಯ ಏನು ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಇದು ನೀವು ಇಲ್ಲಿವರೆಗೆ ಏನು ಓದ್ತಾ ಇದ್ದೀರಲ್ಲ ಆ ಟೈಮನ್ನು ನೀವು ದ್ವಿಗುಣಗೊಳಿಸ್ಬೇಕಾಗ್ತದೆ. ದ್ವಿಗುಣ ಅಂತಂದರೆ ನೀವು ಈಗ ಐದು ತಾಸು ಓದ್ತಾ ಇದ್ದರೆ ಎಂಟು ತಾಸು ಓದಬೇಕಾಗತ್ತೆ, ಎರಡು ತಾಸು ಓದ್ತಾ ಇದ್ದರೆ ಐದು ತಾಸು ಓದಬೇಕಾಗತ್ತೆ. ಯಾಕೆಂದರೆ ಪರೀಕ್ಷೆ ಸಮಯ ಸಮೀಪ ಬಂದಂಗೆ ಬಂದಂಗೆ ನೀವು ಅಲ್ಲಿ ಹೆಚ್ಚಿಗೆ ಪರಿಶ್ರಮ ಪಡೋದನ್ನು ಕಲಿಬೇಕು. ಮೊದಲಿಗೆ ಹೆಚ್ಚಿಗೆ ಪ್ರಶ್ನೆ ಪತ್ರಿಕೆ ಬಿಡಿಸ್ಬೇಕು, ಹೆಚ್ಚಿಗೆ ನೀವು ಓದಿದ್ದನ್ನು ರಿವಿಷನ್ ಮಾಡಬೇಕಾಗ್ತದೆ. ಇದು ಬಹಳ ಮುಖ್ಯವಾಗಿದೆ. ಈಗ ನಾನು ನಿಮಗೆ ಕೆಲವಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ನಾನು ನಿಮಗೆ ಹೇಳ್ತೀನಿ, ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ನಿಮ್ಗೆ ಕಳಿಸ್ತೀನಿ ನಾನು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು. ನೀವು ಅವು ಎರಡು ಪ್ರಶ್ನೆ ಪತ್ರಿಕೆ ಕಳಿಸ್ತೀನಿ. ಸೊ ಅವೆರಡು ಪ್ರಶ್ನೆ ಪತ್ರಿಕೆಗಳನ್ನ ನೀವು ಸಾಧ್ಯವಾದಷ್ಟು ಬಿಡಿಸ್ರಿ, ನೀವು ಸ್ವಂತ ಬಿಡಿಸ್ರಿ. ಅಂದರೆ ನೀವೇನು ಓದಿರ್ತೀರಲ್ಲ, ಈಗ ಉದಾಹರಣೆಗೆ ಒಂದು ಸಂಧಿ ಮೇಲೆ ಒಂದು ಪ್ರಶ್ನೆ ಬಂದಿದೆ ಅಂತಂದರೆ ಆ ಆ ಸಂಧಿಗೆ ಹೋಗ್ಬೇಕು ನೀವು. ಅಂದರೆ ಕನ್ನಡ ವ್ಯಾಕರಣವನ್ನು ತೆಗೆದುಕೊಂಡು ಎಲ್ಲ ಸಂಧಿಗಳನ್ನು ಬಿಡಿಸ್ಬೇಕು. ಈಗ ಕನ್ನಡ ಸಂಧಿಗಳಾಗಿರ್ಬೋದು, ಸಂಸ್ಕೃತ ಸಂಧಿ ಮತ್ತು ಏನು ಸ್ವರ ಸಂಧಿ, ವ್ಯಂಜನ ಸಂಧಿಗಳನ್ನು ಬಿಡಿಸ್ಬೇಕಾಗ್ತದೆ. ಸೊ ಹೀಗೆ ನೀವು ಎಲ್ಲವನ್ನು ಬಿಡಿಸ್ರಿ. ಮತ್ತು ಸಮಾಸನ ಸಮಾಸಗಳನ್ನು ಬಿಡಿಸ್ಬೇಕಾಗತ್ತೆ, ಯಾವ್ಯಾವ ಅಂದ್ರೆ ಯಾವ್ಯಾವ ಬಿಡಿಸ್ಬೇಕಾಗತ್ತೆ ಹಿಂಗೆ. ಮತ್ತು ಈಗ ನೀವೇನಾದರೂ ಸೈಕಾಲಜಿ ಅಂತ ವಿಷಯಕ್ಕೆ ಅಂತ ಬಂದಾಗ ಈಗ ಯಾವುದಾದ್ರೂ ಒಂದು ಸಿದ್ಧಾಂತವನ್ನು ಕೊಟ್ಟ ಮೇಲೆ ಆ ಎಷ್ಟು ಸಿದ್ಧಾಂತಗಳು ನೋಡ್ಕೋಬೇಕಾಗತ್ತೆ. ಈಗ ನೀವು ಪ್ರಯತ್ನ ಪ್ರಮಾದ ಸಿದ್ಧಾಂತ ತಾಂಡೈಕ್ ಅವ್ರದ್ದು ಏನಾದರೂ ಪ್ರಶ್ನೆ ಬಂದರೆ ನೀವು ಒಳನೋಟ ಕಲಿಕಾ ಸಿದ್ಧಾಂತವನ್ನು ನೋಡಬೇಕಾಗತ್ತೆ. ಪಾವ್ಲೋ ಅವ್ರದ್ದು ಕ್ಲಾಸಿಕಲ್ ಕಲ್ ಏನು ಕ್ಲಾಸಿಕಲ್ ಕಂಡೀಷನಿಂಗ್ ಥಿಯರಿ ನೋಡ್ಕೋಬೇಕಾಗತ್ತೆ. ಸಾಂಪ್ರದಾಯಿಕ ಅನುಬಂಧನ ಕಲಿಕೆ, ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಬಿ ಎಫ್ ಸ್ಕಿನ್ನರ್ ಅವ್ರದ್ದು. ಈಗ ಯಾವುದಾದ್ರು ಒಂದು ವಿಕಾಸ ಸಿದ್ಧಾಂತ ಅಂತ ಬಂದು ವಿಕಾಸದ ಏನು ಸಿದ್ಧಾಂತ ಬಂತ ಅಂತ ತಿಳ್ಕೊರಿ, ಅಥವಾ ನಿಯಮ ಅಂತ ಅಂತ ತಿಳ್ಕೊರಿ. ಈಗ ಯಾರ್ದು ಪಿಯಾಜೆ ಅವ್ರದ್ದಾಗಿರ್ಬೋದು, ಪಿಯಾಜೆ ಮತ್ತು ಕೋಲ್ಬರ್ಗ್ ಅವ್ರ ನೈತಿಕ ವಿಕಾಸ ಸಿದ್ಧಾಂತ, ಮತ್ತು ಸಾಮಾಜಿಕ ಎರಿಕ್ ಎರಿಕ್ಸನ್ ಅವರು ಸಾಮಾಜಿಕ ಮನೋ ವಿಕಾಸ ಸಿದ್ಧಾಂತ. ಹಾಗೆ ಒಂದು ವಿಷಯ ಅಂತ ಬಂದಾಗ ಎಲ್ಲ ನೋಡ್ಕೋಬೇಕಾಗತ್ತೆ. ಮತ್ತು ಹೆಚ್ಚಿಗೆ ನೀವು ನೋಡಬೇಕು ನೋಡ್ಕೋಬೇಕಾಗಿರೋದು ಮೌಲ್ಯಮಾಪನ. ಮೌಲ್ಯಮಾಪನದೊಳಗೆ ನೀವು evaluation is very important, that is also another point of you thing. ಮತ್ತು ಅಗೇನ್ ನೀವು ಪೆಡಗಾಗಿ ಅಂತ ಬಂದಾಗ ಅಲ್ಲಿ ಮೆಥಡ್ಸ್, ಬೋಧನಾ ವಿಧಾನಗಳು ಅಗೇನ್ ವೆರಿ ವೆರಿ ಇಂಪಾರ್ಟೆಂಟ್, ಅವುಗಳನ್ನ ನೋಡ್ಕೋರಿ. ಅಂದರೆ ಈಗ ನಿಗಮನ, ಅನುಗಮನ ಆಗಿರ್ಬೋದು, ಆಮೇಲೆ ಸುರುಳಿ ವಿಧಾನ ಆಗಿರ್ಬೋದು, ರಚನಾತ್ಮಕ ವಿಧಾನ ಆಗಿರ್ಬೋದು. ಮತ್ತು ಅದೇ ಅದೇ ರೀತಿಯಾಗಿ ನೀವು ಇಂಗ್ಲೀಷಲ್ಲಿ ಬಂದಾಗ ಸ್ಕಿಲ್ಸ್ ಅಂದರೆ L S R W skills, listening, speaking, reading, writing skills. The types of the skills like reading, the types of skills. ಈಗ ನಾವು ಸೈಲೆಂಟ್ ರೀಡಿಂಗ್ ಅಂತ ಹೇಳ್ತೀವಿ, ಆ್ಯಕ್ಟಿವ್ ರೀಡಿಂಗ್, ಲೌಡ್ ರೀಡಿಂಗ್ ಅಂತ ಹೇಳ್ತೀವಿ, ಮತ್ತು ಇಂಟೆನ್ಸಿವ್ ರೀಡಿಂಗ್ ಅಂತ ಹೇಳ್ತೀವಿ, ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂತ ಹೇಳ್ತೀವಿ. ಇಂಟೆನ್ಸಿವ್ ರೀಡಿಂಗ್ ಅಂದರೆ ಏನು, ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂದರೆ ಏನು, ಅದು ನಮ್ಗೆ ಗೊತ್ತಿರಬೇಕು. ಪರೀಕ್ಷೆ ಒಳಗಡೆ ಒಂದು ಘಟನೆ ಕೊಟ್ಟು, ಒಂದು ಇನ್ಸಿಡೆಂಟ್ ಕೊಟ್ಟು, ಒಂದು ಸಣ್ಣದಾಗಿ ಒಂದು ಎರಡು ಮೂರು ಲೈನ್ ಒಳಗೆ ಒಂದು ಇನ್ಸಿಡೆಂಟ್ ಕೊಟ್ಟು, ಅಥವಾ ಒಂದು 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 ಸಿಚುವೇಶನ್ ಕೊಟ್ಟು ಈ ಸಿಚುವೇಶನ್ ಯಾವ ಮೆಥಡಿಗೆ ಸಂಬಂಧಪಟ್ಟದ ಅಂತ ಹೇಳ್ತಾರೆ. ಸೊ ಇದು ನಿಮ್ಮದು ಅಲ್ಲಿ ಕೇವಲ ನೀವು ಓದಿ ನೆನಪಿಟ್ಕೊಳ್ಳೋದಲ್ವೇ ಅಲ್ಲ, ಅವುಗಳನ್ನು ಅಪ್ಲೈ ಮಾಡಬೇಕಾಗಿರೋದು ಅಲ್ಲಿ ನಿಮಗೆ ಚೆಕ್ ಮಾಡ್ತಾರೆ ಹೀಗೆ. ಈಗ ನೀವು ಅಗೇನ್ ಮತ್ತು ಇಂಗ್ಲೀಷ್ ಒಳಗೆ ಬಂದಾಗ ಫಾರ್ಮೇಟಿವ್ ಇವ್ಯಾಲ್ಯೂಯೇಷನ್, ಸಮೇಟಿವ್ ಇವ್ಯಾಲ್ಯೂಯೇಷನ್ ಅವನ್ನೆಲ್ಲ ಕೇಳ್ತಾರೆ. ಅಂದರೆ ಕನ್ನಡದೊಳಗೆ ರೂಪನಾತ್ಮಕ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನ, ಕಂಟಿನ್ಯೂಸ್ ಕಾಂಪ್ರಿಹೆನ್ಸಿವ್ ಇವ್ಯಾಲ್ಯೂಯೇಷನ್, ಓಕೆ, ಸಮಗ್ರ ಮೌಲ್ಯಮಾಪನ ಅಂತ. ಸ್ವಲ್ಪ ಎನ್ ಇ ಪಿ ಬಗ್ಗೆ ನೋಡ್ಕೊರಿ, National Education Policy twenty twenty ಅದ್ರ ಬಗ್ಗೆ ನೋಡ್ಕೊರಿ. ಮತ್ತು N C F National Curriculum Framework ಏನು ಅದನ್ನು ನೋಡ್ಕೊರಿ. ವಿಶೇಷವಾಗಿ ಟೂ ತೌಸಂಡ್ ಫೈವ್ದು ಎನ್ ಸಿ ಎಫ್ ನೋಡ್ಕೊರಿ. ಅದಕ್ಕೆಂದರೆ ಅದೇ ಅದರ ಅನುಸಾರವಾಗಿ ನಮಗೆ ಪಠ್ಯಪುಸ್ತಕಗಳನ್ನು ಎಲ್ಲ ತಯಾರಿ ಮತ್ತು ರಚನೆಯನ್ನು ಮಾಡಿದ್ದಾರೆ. ಸದ್ಯ ಕೂಡ ಅದು ನಡೀತಾ ಇದೆ, ಅವುಗಳನ್ನ ನೋಡ್ಕೊರಿ. ವಿಶೇಷವಾಗಿ ನೀವು ಈ ಎಂಟು ಒಂಬತ್ತು ಹತ್ತನೇ ತರಗತಿ ಯಾವುದೇ ಪುಸ್ತಕಗಳನ್ನು ಓದ್ತಾ ಇದ್ದರೆ ಅದರೊಳಗಡೆ ಕೊಟ್ಟಿರ್ತಾನೆ, ಅಂದರೆ ಮುನ್ನುಡಿ ಆದಮೇಲೆ ಅಲ್ಲಿ ಕೊಟ್ಟಿರ್ತಾನೆ ಈ ಈ ಒಂದು ಪುಸ್ತಕ ಯಾವುದರ ಒಂದು ಅನುಸಾರವಾಗಿ ಯಾವ ಒಂದು ಕಾ ಏನು ಎನ್ ಇದ್ರ ಮೇಲೆ ರಚನೆ ಆಗಿದೆ ಅಂತಂದರೆ National Curriculum Framework two thousand five ಮೇಲೆ ರಚನೆಯಾಗಿದೆ. ಸೊ ಹಾಗೆ ಸೊ ಇದ್ರ ಮೇಲೆ ಇವುಗಳೆಲ್ಲ ಪ್ರ ಪ್ರಮುಖ ವಿಷಯಗಳಿದಾವೆ. ಇನ್ನು ನೀವು ಹೆಚ್ಚಿಗೆ ನೀವೇನು ಮಾಡಬೇಕು ಅಂತಂದರೆ ರಿವಿಷನ್ ಮಾಡಬೇಕಾಗತ್ತೆ. ಈಗ ಓದಿದ್ದು ಯಾರಿಗೂ ಕೂಡ ನೆನಪು ಉಳಿಯಂಗಿಲ್ಲ, ಬಟ್ ನೆನಪು ಉಳಿಬೇಕು ಅಂತಂದರೆ ನೀವು ಮುಖ್ಯವಾಗಿರೋದು ಯಾವುದಿದೆ ಯಾವುದಿಲ್ಲ ಅನ್ನೋದನ್ನು ನೀವೇನು ಮಾಡಿ ಮಾಡ್ತಾ ಹೋಗಿ.
ನಮ್ಮ ಮನೆ ಹಚ್ಚಿರ್ತಾರ. ಹೊಸಗಂತಡಿ ಏನ್ ನಂಬ್ತಾರಪ್ಪ, ನಮ್ಗೆ ಏನಾರ ನಂಬ್ತಾರ.
ಆಲ್ the best, ಚಲೋ ಮಾಡಿರಿ ಎಲ್ಲರೂ ಕೂಡ.
ಆ ಇದಕ್ಕೆ ಕಾರವಾರ ಐತೆ ಪುಟ್ಟಿದ.
ಪರೀಕ್ಷೆ ಇದೆ, ಒಂದು ಐದರಿಂದ ಆರು ದಿನ ಉಳಿದೈತಿ, ಹೆಚ್ಚಿಗೆ ಮಾಡ್ತಾ ಹೋಗಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ನಮಸ್ಕಾರ.